ಬೆನ್ನಾಗ ಚೂರಿ ಹಾಕಬಾರ್ದು ಇಷ್ಟ. ಕೈ ಮುಗಿದು ವಿನಂತಿ ಮಾಡ್ಕೊಂತ, ಇಲ್ರಿ ನಾ ದೇವ್ರಿಗೆ ಹೊಂಟೀನ್ರಿ. ಇದೇ ಒಬ್ಬ ಯಾವ ಹುಡುಗ ಮಾತಾಡಿದ, ನಮ್ಮ ಕಾಕಾನ ಮನೆಗೆ ಬಂದಿರ್ರಿ, ಹಂಗ ಹೋಗು ಬಂದು ನಮ್ಮ ಮನೆಗೆ ಬಂದು ಹೋದ್ರು. ಇನ್ನ ಒಂದ್ ತಿಂಗಳಾಯ್ತು, ಹೋಗೋದಿದ್ರೆ ಹೋಗ್ರೆ ಬಹಳ ಸಂತೋಷ. ಇಲ್ಲ ಗಚ್ಚ ಐತಪ್ಪ, ನಾವ್ ಇರ್ತೀವಿ, ನಾವ್ ಅದು ಎಲ್ಲಿ ಎಳ್ಳು ಬೀಳಿ ಇವ್ನವ್ನ ಹೆಡ್ಡಿ ನಾವ್ ಇಲ್ಲೇ ಇರೋರ ಅಂದ್ರ ಗಚ್ಚ ಇಲ್ಲೇ ಹೋಗಿ ನಿಮಗೆ ಏನಾದ್ರೆ ನೋಡ್ಕೊಳಕ್ ನಾ ಗೈತದ, ನಿಮ್ಮ ಹೊಸ್ಲ ಕವಲ ಮಾಡಕ್ ನಾ ಗೈತದ, ನಿಮ್ಮ ಹೊಲ ಕವಲ ಮಾಡಕ್ ನಾ ಗೈತದ, ನಿಮ್ಮ ಹೊಲಕ್ಕೆ ನೀರು ತಂದು ಕೊಡಾಕ ನಾ ಗೈತದ, ನಿಮ್ಮ ಕೆರೆಗೆ ನೀರು ತಂದು ಕೊಡಾಕ ನಾ ಗೈತದ, ನಿಮ್ಮ ಮನ್ಯಾಗಿನ ಲೈಟ್ ಬಂದು ಹಚ್ಚಾಕ ನಾ ಗೈತದ, ನಿಮ್ಮ ಮನ್ಯಾಗಿನ ಎಮ್ಮಿ ಶಗನ ತೆಗಿಯಂದ್ರ ಬಂದು ತೆಗಿಯಾಕ ನಾ ಗೈತದ. ನೀವೇನ್ ಹೇಳ್ತೀರಲ್ಲ ಮಾಡ್ತಾರೆ. ಆದ್ರ ನೀತಿವಂತರಾಗಿ ಅಪ್ಪನಗೌಡರ ಗರಡಿ ಮನ್ಯಾಗ ಬೆಳ್ತೀವು, ಇಲ್ಲೇ ಸಾಯವ್ರದು. ನೀತಿವಂತರಾಗಿ ನಾವು ನೀವು ಬದುಕುನು. ಅಕ್ಕಡೆ ಒಂದ ಈ ಕಡೆ ಒಂದ ದಯಮಾಡಿ ಮಾಡಬೇಡ್ರಿ. ಯಾರು ಹೊರದ್ರಿ ಈಗ ಹೋಗ್ರಿ. ಆ ಮುದುಕಿಗೆ ಎಟ್ಟು ಮನಸ್ಸಿಗಾಗೈತಿ, ಎದ್ನ ತೊಂದ್ರ ಆತಾವ. ತಾಪಾಶ ಹಂಗ ಆಗುದಿಲ್ಲೋ ಮಗನ ಅಂತ ಹೇಳತ್ತಾವ. ಅಂದ್ರ ಹಿರೇ ಮಂದಿ ಬಹಳ ಲಗುಟ್ ತಿಳ್ಕೊತ ಒಂದು ನಿಟ್ಟ ದಂಡಿ ಕಟ್ಟಿರ್ಬೇಕಾಕೈತಿ. ಮುಂಜಾನೆ ದೇವ್ರಿಗೆ ಹೊಂಟೀನ್ರಿ, ನನ್ನ ಕರೆದ್ರಿ, ಏನ್ ಸಾಕರ್ ಮ್ಯಾಗ ಕುಣ್ಸ್ಕೊಂಡು ಹೋದ್ರಿ, ಅಲ್ಲಿ ಹೋಗಿ ಬಿಟ್ರಿ. ಯಾಕಂದ್ರೆ ಈ ಮೊಬೈಲ್ದಾಗ 5 ಮಿನಿಟ್ ಬರ್ತಾವ ಇವು. ನಾವು ನೀವು ಮೊಬೈಲ್ ಹೊಡ್ಯಾವ್ರ ಮಕ್ಕಳ ಬಾರ್ ಬಾರ್ ಹೊಡೆದು ನಮಗೆ ಕಳಿಸ್ತಾರ. ಅಲ್ಲಿ ಅವ ಹೋದ್, ಇಲ್ಲಿ ಇವ್ ಹೋದ್, ಇವ್ ಹೋದ್. ಅದಕ್ಕೆ ದಯಮಾಡಿ ಎಲ್ಲಾರಿಗೂ ಹೇಳಾಕತ್ತ, ಇಲ್ಲಿ ಯಾರು ಬಂದಿರಿ ಬಂದಿ, ಇನ್ ಯಾರು ಬಂದಿಲ್ಲ ಅವ್ರಿಗೂ ಹೇಳಿ. ಒಟ್ಟು ಗೆರೆ ಕೊಡದ ರಾಜಕಾರಣ ಮಾಡೋನು. ಈಗ ಇದ್ದವ್ರು ಸೆಲೆಕ್ಟೆಡ್ ಅದಾರು, ಇಲೆಕ್ಟೆಡ್ ಅಲ್ಲ. ನಿಮಗೆ ಯಾರು ಬೇಕು ಒತ್ತಿ ಹೋಟ್ ಹಾಕಿ ಅವ್ರನ್ನ ಹಾರಿಸಿ ತಂದು ಕುಣಿಸಿ ಉಳಿದು ತೆಗೆದ ಮತ್ತೇನಾದ್ರು ಸಹಿತ ಮಾಡ್ಕೊಳ್ಳೋಣ ಆ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕೆ ನಾ ಇಚ್ಛೆ ಪಡ್ತಾ ಇದ್ದೀನಿ. ಇದ್ರೊಳಗೆ ನಾವೆಲ್ಲರೇ ಹೆಜ್ಜೆ ತಪ್ಪಿದೀವಿ ಅಂದ್ರ, ಈ ಬರುವ ಚುನಾವಣೆಗಳದಾಗ ನಾವೆಲ್ಲರ ಹೆಜ್ಜೆ ತಪ್ಪಿದೀವಿ ಅಂದ್ರ, ನಾಯಿ ಹೆಂಗ ಹಿಟ್ಟಿನ ಚೀಲ ಹರಿತೈತ್ಲ, ಅದ್ರ 100 ಪಟ್ಟು ಕೆಟ್ಟ ಪರಿಸ್ಥಿತಿ ನಮ್ಮದ ನಿಮ್ಮದ ಆಕೈತಿ. ಇದ್ರೂ ನಿಮಗೆ ಹೇಳಕ್ ಇಚ್ಛೆ ಪಡಕತ್ತನ. ಅದರ ಸಲುವಾಗಿ ನಮ್ಮತನ, ನಮ್ಮ ಮನಿ, ನಮ್ಮ ಮನಿ, ನಮ್ಮ ಓಣಿ, ನಮ್ಮ ಊರ, ನಮ್ಮ ತೋಟ ರಿಕ್ ಇಟ್ಕೊಂಡು ಹೋಗುವಂತ ವ್ಯವಸ್ಥೆ ನಾವೆಲ್ಲ ಮಾಡ್. ಏ ಏನೋ ನಿಲ್ಲ.
ಹಲೋ ಸರಿ, ಬಿಟ್ಟು ಹೋದವ್ರು ಹೊಳ್ಳಿ ತಗೋಬ ಅಂತಲ್ಲ.
ಏ ಬಿಡೋಪ್ಪ. ಹಾ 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 ಅವೇನ್ ಹೇಳಾಕತ್ತಾನಂದ್ರ,
ಬಿಟ್ಟು ಹೋದವ್ರು ಯಾರು ತಗೋಬಾರ ಸರ್.
ಈಗೇನು ಬಿಟ್ಟು ಹೋಗಿದಾರ ಆ ಸುಳಿ ಮಕ್ಕಳು ತಿರುಗಿ ತಗೊಂಡಾರ ಅಂತ.
ಆಯ್ತಾ? ನೋಡೋಣ ವಯಸ್ಸಾಯ್ತು ನೋಡೋಣ. ಈಗ ಬಿಟ್ಟು ಹೋದವ್ರು ತಿರುಗಿ ನೀ ಎಲ್ರೆ ಡೊಗ್ಗಿ ಅವರಿಗೆ ನೀ ಡೊಗ್ಗ ಬೇಡ, ಅವ್ರ ಅತ್ತ ಹೋಗ್ಲಿ, ನಾವ್ ಇತ್ತ ಇರ್ನು. ಆಯ್ತಾಯ್ತು, ನಾವು ಹೇಳಿದ್ವಿ ಯೋಗ್ಯ. ಅವ್ರು ಯಾರನ್ನೂ ತಗೊಳ್ಳೋದು ಬೇಡ. ಇಲೆಕ್ಟೆಡ್ ಮಾಡಿದ್ವಿ, ಸಿಲೆಕ್ಟೆಡ್ ಮಾಡಿದ್ವಿ, ಇಲೆಕ್ಟೆಡ್ ಮಾಡೋನು. ಎಲ್ಲಾ ರೀತಿಯಿಂದ ರಿಕ್ಕಿರ್ರಿ. ಎಲ್ಲಾ ಸಮಾಜ, ಎಲ್ಲಾ ಸಮಾಜದವ್ರು, ಸಣ್ಣ ಸಮಾಜ, ದೊಡ್ಡ ಸಮಾಜ, ಮಧ್ಯಮ ಸಮಾಜ, ಎಲ್ಲಾ ಸಮಾಜದವ್ರು ತೆಕ್ಕಿ ಹಾಕೊಂಡ ಇವತ್ತು ದಿವಸ ಎಲ್ಲರೂ ಉಳಿದು ಬರುವಂತ ಒಂದು ಚುನಾವಣೆಯಲ್ಲಿ ಯಾವುದೋ ಚುನಾವಣೆಗಳು ಬರ ಅಲ್ಲಿ ನೀವು ಇವತ್ತು ನಮ್ಮ ಒಕ್ಕಟ್ಟನ್ನು ತೋರಿಸ್ಬೇಕಾಗ್ತದೆ. ಮತ್ತೆ ಈಗಾಗಲೇ ನಾನು ಶನಿವಾರ ಸೋಮವಾರ ಇವು ಕೂತಿರ್ತಾನೆ. ಸೋಮವಾರ ದಿವಸ ನಿಖಿಲ್ ಕತ್ತಿ ಹುಕ್ಕೇರಿಯಾಗಿರ್ತಾನೆ, ಮಂಗಳವಾರ ಶನಿವಾರ ನಾ ಬಾಗೇವಾಡಿಯಾಗಿರ್ತಾನೆ. ಮತ್ತೆ ಯಾವಾಗ ನಿಮ್ಮ ಊರುಗಳ ಕೆಲಸ ಕಾರ್ಯ ಇದ್ರೆ ಹೇಳ್ರು ನಾ ಬರ್ತೇನೆ. ಮತ್ತಿನ್ನು ಚುನಾವಣೆ ಅನೌನ್ಸ್ ಆತಂದ್ರ ಪ್ರತಿಯೊಂದು ಹಳ್ಳಿಗೆ ಇಡೀ ಹುಕ್ಕೇರಿ ತಾಲೂಕ ಅರಾರು ತಾಸು 2 ರೌಂಡ್ ಬಿಡ್ತಾನೆ. ಒಟ್ಟ ತಲೆ ಕೆಡಿಸ್ಕೋಬ್ಯಾಡ್ರಿ. ತಳದಾಗೆಲ್ಲ ರಿಕ್ಕಿದ್ದ ಯಾರನ್ನೂ ಬರಬಾರ್ದಾಗ ನೋಡ್ಕೋ ಜವಾಬ್ದಾರಿ ನಮ್ಮದು ಐತಿ ನಿಮ್ಮದು ಐತಿ ಅನ್ನೋ ಮಾತನ್ನು ಹೇಳಿ ಚುನಾವಣೆ ಮುಖಾಂತರ ನಾ ಏನ್ ಅನ್ನೋದ್ರ ಬಗ್ಗೆ ನಾ ತೋರ್ಸ್ತೇನೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಈ ಬಂದಂತ ಕಾರ್ಯಕರ್ತರೆಲ್ಲರೂ ಮತ್ತೊಮ್ಮೆ ಊಟ ಮಾಡ್ಕೊಂಡು ಹೋಗ್ರಿ ಅಂತ ಕೈ ಮುಗಿದು ಕೇಳ್ಕೊಂಡು ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.